ಅಪ್ಪ, ಉಪ್ಪಿನಕಾಯಿ ಹೊತ್ಕೊಂಡು ಬಿಸಿಲಾಗೆಲ್ಲ ಸುತ್ತಾಡಿದ್ಕೋದ್ಕೊ ಸುಸ್ತಾದಂಗತ್ತಪ್ಪ. ಪಕ್ಕದವ್ರಿಗೆ ಬೇರೆ ಹೋಗಿದ್ದೆ, ಹೆಂಗೋ ಒಂದು ಸ್ವಲ್ಪ ಖರ್ಚಾದು. ಇನ್ನೊಂದು ಎರಡು ಇದಾವೆ, ಅವನ್ನ ಯಾರನ್ನ ತಾಂಡಿದ್ರೆ ಸಾಕಾಗದಪ್ಪ. ಏನು ಮಾಡ್ತೀಯ, ಹೋಗ್ಲಿಲ್ಲ. ಹ್ಮ್ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಮಂತಕ್ಕೆ ಹೋಗೋಣ, ಇಷ್ಟ ಆದ್ರೂ ಆಯ್ತಲ್ಲ ಮೊದಲನೇ ದಿವಸನೇ. ಹ್ಮ್ ಹೆಂಗೋ ಅಷ್ಟಕ್ಕೆ ಖುಷಿ ಪಡ್ಬೇಕು. ದೇವ್ರೇ ಆಂಜನೇಯ, ನನ್ನ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗಂಗ್ ಮಾಡಪ್ಪ. ಇವತ್ತು ಯಾಕೋ ಬಿಸಿಲಲ್ಲಿ ಎಷ್ಟು ತಿರುಗಾಡಿದ್ರು ಪೂರ್ತಿ ವ್ಯಾಪಾರ ಮಾಡೋಕ್ಕಾಗ್ಲೇ ಇಲ್ಲ. ಇನ್ನೊಂದು ಸ್ವಲ್ಪ ಉಳ್ಕೊಂಡು ನೋಡೋಣ, ಪ್ರಯತ್ನ ಮಾಡ್ತೀನಿ. ನಾನಂತೂ ಪ್ರಯತ್ನ ಅಂತೂ ಬಿಡೋದಿಲ್ಲ. ಓಹೋ, ಸೂಜಿ ವ್ಯಾಪಾರ ಜೋರಾಗಿರಂಗೈತೆ. ಏನು ಇವತ್ತಿಂದನೇನು ಶುರು ಮಾಡಿರೋದು? ಹ್ಮ್ ಬಿಸ್ಲಾಗೆ ತಿರುಗಿರೆ ಗೊತ್ತಾಗುತ್ತೆ ತ. ಹ್ಮ್ ಬಿಸ್ಲಾಗ ಹೊತ್ಕೊಂಡು ತಿರ್ಗಾಡ್ಕೇನೆ ತಿರ್ಗಾಡ್ದೇಡ್ಕೇನೆ ವ್ಯಾಪಾರ ಚೆನ್ನಾಗೋಗುತ್ತೆ ಅನ್ಕೊಂಡೆ. ಇರು ಮಾತಾಡ್ಸೋಣ. ಪಾಪ ಮಕ ಎಲ್ಲ ಜೋತೈತೆ. ಹ್ಮ್ ಬಿಸ್ಲಿಗೆ ಹೊತ್ಕೊನು ಮಕ ಕರ್ರಗಾಗಿರಂಗೈತೆ ಬಿಸ್ಲಾಗ ಓಡಾಡಿ. ಹ್ಮ್ ಓ ಏನ್ ಸೂಜಿ, ವ್ಯಾಪಾರ ಜೋರಾಗೈತೆ ಅಲ್ಲ? ಯಾವಾಗಿಂದನು ವ್ಯಾಪಾರ? ಇನ್ನು ಇವತ್ತಿಂದನೇ ಅತ್ತಿಗೆ ವ್ಯಾಪಾರ ಶುರು ಮಾಡಿರೋದು. ಹ್ಮ್ ಹೌದಾ? ಮತ್ತೆ ಈ ಕಡೆಯಿಂದ ಬರ್ತಿದ್ಯಾ? ಏನ್ ಪಕ್ಕದೂರ್ಗೂ ಹೋಗಿದ್ದೇನು ಉಪ್ಪಿನಕಾಯಿ ತಗೊಂಡು ವ್ಯಾಪಾರ ಮಾಡಕ್ಕೆ? ಹಾ, ಅದನ್ನ ನಡ್ಕೊಂಡ್ ಬರ್ತಾ ಇದೀಯಾ ಒಬ್ಳೇನೆ? ಹೌದು ಅತ್ತಿಗೆ, ಬೆಳಗ್ಗೆ ಹೋಗ್ಬೇಕಾರೆ ಯಾವ್ದೋ ಗಾಡಿ ಸಿಕ್ಕಿತ್ತು, ಗಾಡಿಗೆ ಹೋಗಿದ್ದೆ. ಈಗ ಯಾವ ಸಿಗ್ಲಿಲ್ಲ, ಅದಕ್ಕೆ ಕತ್ಲೆ ಗಿತ್ಲ ಆದಾತು ಅಂತೇಳಿ ಯಾರೋ ಬಂದ್ರು ಈ ಕಡೆಗೆ ನಡ್ಕೊಂಡ್ ಬರಾರು, ಅವ್ರ ಜೊತೆಗೆ ಬಂದೆ ಅತ್ತಿಗೆ. ಹಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು? ಹೌದಾ, ಚೆನ್ನಾಗ್ ಆಯ್ತಾ ವ್ಯಾಪಾರ? ಎಲ್ಲಿ ತಟ್ಟೆಗಿನೂ ಹಂಗೆ ಇದ್ದಂಗಿದಾವೆ ಉಪ್ಪಿನಕಾಯಿ ಪ್ಯಾಕ್ಗಳು. ಹಾ, ಯಾಕೆ ಹೋಗ್ಲಿಲ್ವಾ? ಯಾರು ತಾಂಬ್ಲಿಲ್ವಾ? ಪಾಪ. ಹಂಗೇನಿಲ್ಲ ಅತ್ತಿಗೆ, ಇದು ಪುಟ್ಟಿ ತುಂಬಾ ತಗೊಂಡೋಗಿದೆ, ಎಲ್ಲ ಖರ್ಚಾದ್ವು, ಇನ್ನೊಂದ್ ಸ್ವಲ್ಪ ಇದಾವೆ, ಇನ್ನೊಂದು ಐದಾರು ಪ್ಯಾಕೆಟ್ ಉಳ್ಕೊಂಡವೆ. ಯಾರು ತಗೊಂಬ್ಲಿಲ್ಲ ಅದಕ್ಕೆ ಬಿಡಿ, ನಾಳೆ ಮಾರ್ಕೊಂಡ್ ಬಂದ್ರೆ ಆಯ್ತು ಅಂತನ ವಾಪಸ್ ಬಂದೆ. ಹಾ, ಇವತ್ತಿನ ಹೋಗಿದ್ದೀನಲ್ವಾ, ಇನ್ನು ಯಾರಿಗೂ ಗೊತ್ತಿಲ್ಲ ಉಪ್ಪಿನಕಾಯಿ ಹೆಂಗಿರುತ್ತೋ ಏನೋ ಅಂತೇಳಿ ತಗೊಂಬ್ಲಿಲ್ಲ ಅಷ್ಟೇನೆ. ಹಾ, ಓ ಹೌದಾ, ಸರಿ ನಮ್ಮ. ಎಷ್ಟಾಯ್ತು ವ್ಯಾಪಾರ? ಹಾ, ಎಲ್ಲಾರು ತಿಂದ್ಬಿಟ್ಟು ಚೆನ್ನಾಗಿದ್ರೆ ಬದುಕೊಂತೀಯ, ಇಲ್ಲ ಏನನ ಹೆಚ್ಚು ಕಮ್ಮಿ ಆದ್ರೆ ನೀನು ಉಪ್ಪಿನಕಾಯಿ ವ್ಯಾಪಾರನ ಮುಚ್ಚಬೇಕಾಗುತ್ತೆ. ಚೆನ್ನಾಗ್ ಮಾಡಿದ್ದೆ ತಾನೇ ಉಪ್ಪಿನಕಾಯಿನ? ಹಾ, ಹೌದು ಅದಕ್ಕೆ ಚೆನ್ನಾಗೇ ಮಾಡಿದ್ದೆ, ಚೆನ್ನಾಗೇ ಮಾಡಿದ್ದೀನಿ. ಹಾ, ಮೊದ್ಲು ಹೆಂಗೋ ಮಾಡ್ತಿದ್ನ, ಇವಾಗ್ಲೂ ಹಂಗೆ ಮಾಡಿದ್ದೀನಿ. ಯಾಕೆ? ಹೌದಾ, ಎಲ್ಲೋ ಮರ್ತಿದ್ಯೇನೋ ಉಪ್ಪಿನಕಾಯಿ ಮಾಡೋದ ಅಂತ ತಿಳ್ಕೊಂಡಿದ್ದೆ. ಅಲ್ಲ ಅದ್ ಸರಿ, ಒಬ್ಳೆ ಹೋಗಿದ್ಯಾ? ಇನ್ನೊಬ್ರನ್ನ ಏನಾರ ಕರ್ಕೊಂಡು ಹೋಗ್ಬೇಕಾಯ್ತು ಜೊತೆಗೆ. ಅಯ್ಯೋ ಅತ್ತಿಗೆ, ನಮ್ಮ ಅತ್ತೆಗೆ ಬೇರೆ ವಯಸ್ಸಾಗೈತೆ, ಇನ್ನೇನ್ ನಮ್ಮ ಯಜಮಾನ್ರು ಅಂಗಡಿ ನೋಡ್ಕೊಂತಾರೆ, ಅಜ್ಜಿ ಇನ್ನೇನ್ ಬರಕ್ಕಾಗಲ್ಲ, ಅದಕ್ಕೆ ನಾನು ಒಬ್ಳೆ ಹೋಗಿದ್ದೆ. ಇನ್ನೇನ್ ನನಗೂ ಅನುಭವ ಐತಲ್ಲ ವ್ಯಾಪಾರ ಮಾಡೋದು, ಅದಕ್ಕೆ ನಾನೇ ತಗೊಂಡು ಹೋಗ್ತೀನಿ ಅಂತಂದೆ. ಹಂಗೂ ನಮ್ಮ ಅತ್ತೆ ಬರ್ತೀನಿ ಅಂತಂತು, ನಾನೇ ಏನು ಬೇಡ ಅಂತ ನಾನು ಒಬ್ಳೆ ವ್ಯಾಪಾರ ಮಾಡ್ತಾ ಇದ್ದೀನಿ. ಅವರೆಲ್ಲ ಅಲ್ಲಿ ಶೆಡ್ ಹತ್ರ ಉಪ್ಪಿನಕಾಯಿ ಹಚ್ಚೋದು, ಆಮೇಲೆ ತೊಳೆದಿಕ್ಕೋದು, ಪಾತ್ರೆ ಎಲ್ಲನ ಹಾಕೆಲ್ಲ ಸಹಾಯ ಮಾಡ್ತಾರೆ. ಹಾ ಸುಜಿ, ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ಕೂತ್ಕೊಂಡು ಉಪ್ಪಿನಕಾಯಿ ತಿನ್ನಂಗಲ್ಲಮ್ಮ. ಅದಕ್ಕೆ ಎಲ್ಲ ಟೆಕ್ನಿಕ್ ಇರಬೇಕು, ವಿದ್ಯೆ ಇರಬೇಕು, ಹೆಂಗೆ ಯಾರ ಹತ್ರ ದುಡ್ಡು ವಸೂಲಿ ಮಾಡ್ಬೇಕಂಬುದು ಗೊತ್ತಿರಬೇಕು. ಅವಾಗಂದ್ರೆ ನಿನ್ ಜೊತೆ ನಾನಿದ್ದೆ, ಅದಕ್ಕೆ ವ್ಯಾಪಾರ ಚೆನ್ನಾಗಾಗ್ತಿತ್ತು, ದುಡ್ಡುನು ಚೆನ್ನಾಗಿ ವಸೂಲಿ ಮಾಡ್ತಿದ್ದೆ. ಆ ಯಾರಿಗೆ ಹೆಂಗ್ ಮಾತಾಡ್ಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತಲ್ಲ, ಅದಕ್ಕೆ ಆಯ್ತು. ಈಗ ನೀ ಒಬ್ಳೇನೆ, ನೀನ್ ಒಬ್ಳ ಕೈಯಾಗೆ ಇದನ್ನೆಲ್ಲನ ಮೇಂಟೈನ್ ಮಾಡಕ್ ಆಗಲ್ಲ ಕಣೆ ಸುಜಿ. ಸುಮ್ಮನೆ ಯಾಕೆ ಹೊತ್ಕೊಂಡ್ ತಿರುಗಿ ಆ ಮೈನೋ ಮಾಡ್ಕಂತಿ ಹೇಳು. ಹಾ ನಿಮ್ಮ ಅತ್ತೆನೋ ನಿನ್ಗಂತೂ ಸಹಾಯ ಮಾಡಲ್ಲ, ಅವರಿಗೆ ಚೆನ್ನಾಗಿ ದುಡಿಸ್ಕೊಂತಾರೆ ಅಷ್ಟೇ, ಕತ್ತೆ ತರ ನಿನ್ನ. ಹ್ಮ್ ಅವ್ರು ಆರಾಮಾಗಿ ಕುತ್ಕೊಂಡು ತಿಂತಾರೆ, ಆ ಅಜ್ಜಿನೂ ಆ ದೇವಮ್ಮನೂ. ಅತ್ತಿಗೆ, ನನಗೂ ಅನುಭವ ಇದೆ. ಮೊದಲೇ ಮಾಡ್ಬೇಕಾದ್ರೆ ಅನುಭವ ಇರ್ಲಿಲ್ಲ. ನೀವು ಅವಾಗ ನಮಗೆ ಜೊತೆಗಿದ್ರು ಸಹಾಯ ಆಯ್ತು. ಈಗ ನಮ್ಗೆ ಸಹಾಯ ಮಾಡ್ಲಿಕ್ಕೆ ನಮ್ಮ ಅತ್ತೆ, ನನ್ನ ಗಂಡ ಎಲ್ಲರೂ ಇದ್ದಾರೆ. ಅದು ಅಲ್ದೇನೆ ನನಗೀಗ ಯಾರ ಅವಶ್ಯಕತೆನೂ ಇಲ್ಲ. ನಾನೊಬ್ಳೇನೆ ವ್ಯಾಪಾರ ಮಾಡೋದ ಕಲ್ತಿದ್ದೀನಿ. ಅದೇನೋ ಹೇಳಿದ್ರಲ್ಲ, ಟೆಕ್ನಿಕ್, ಬುದ್ಧಿವಂತಿಕೆ, ಅದು ಇದು ಅಂತನ ಎಲ್ಲಾನು ನನಗೂ ಗೊತ್ತಿದೆ. ನೀವೇನು ಹೇಳ್ಬೇಡಿ. ಹಾ, ನೋಡ್ತಾ ಇರಿ ಯಾವ ತರ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಹಾ ನಾನು ಮುಂದೆ ಬರ್ತೀನಿ, ಬೆಳಿತೀನಿ ಅಂತನ ಸಂಪಾದನೆ ಮಾಡಿ. ಹಾ, ಹೌದಾ? ಆಯ್ತಮ್ಮ, ಸಂಪಾದನೆ ಮಾಡು. ಆಲ್ the best. ಹಾ, ನನ್ನ ಆಶೀರ್ವಾದ ಇರುತ್ತೆ ನಿಮ್ ಮ್ಯಾಲೆ. ಹಾ, ಸರಿ ಅತಿ, ಆಯ್ತು. ಹಾ, ನೀವು ನಮ್ಮ ಅಣ್ಣನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಸಾಕು. ಹ್ಮ್ ನನಗೆ ಇಂಥ ಉಪದೇಶ ಏನು ಬೇಕಾಗಿಲ್ಲ, ಗೊತ್ತಿದೆ ಯಾವ ತರ ವ್ಯಾಪಾರ ಮಾಡ್ಬೇಕು ಅಂತನ. ಅಲ್ಲ, ಉಪ್ಪಿನಕಾಯಿ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿರೋಳಗೆ ವ್ಯಾಪಾರ ಮಾಡೋದು ಗೊತ್ತಿಲ್ವಾ? ಹಾ, ಅದನ್ನು ಗೊತ್ತು ನನಗೂನು. ಹ್ಮ್, ನಿಮ್ಗೊಬ್ಬರಿಗೆ ಎಲ್ಲ ಗೊತ್ತಿರೋದು. ಹೌದಾ? ಸರಿ ಅಮ್ಮ, ಆಯ್ತು. ಬಿಸ್ಲಾಗೆ ಸುತ್ತರ್ದು ಸಾಕಾಗಿದ್ಯಾ, ಹೋಗು ಮನೆಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತಕೋ ಹೋಗು. ಹಾ, ಸೆಕೆ ನೀರು ಇಳಿದು ಹೋಗ್ತಾ ಇದ್ದಾವೆ, ಪಾಪ ಬಿಸಿಲಿಗೆ ಹೊತ್ಕೊಂಡು. ನಾನು ಇಲ್ಲೇನೆ ದೇವಸ್ಥಾನಕ್ಕೆ ಹೋಗೋಣ ಆಂಜನೇಯ ಗುಡಿಗೆ ಅಂತ ಬಂದಿದ್ದೆ. ಹೋಗು ಹೋಗು. ಹಾ, ಒಳ್ಳೇದಾಗ್ಲಿ, ಆಂಜನೇಯ ನಿನ್ಗೆ ಒಳ್ಳೇದ್ ಮಾಡ್ತಾನೆ. ಹಾ, ಹೋಗು, ಬೇಗ ವ್ಯಾಪಾರ ಚೆನ್ನಾಗ ಆಗುತ್ತೆ. ಹಾ, ಆಗುತ್ತೆ ಆಗುತ್ತೆ. ಆ ದೇವ್ರನ್ನೇ ಅತ್ತಿಗೆ ನಾನು ನಂಬಿರೋದು, ಮನುಷ್ಯನ ಯಾರನ್ನೂ ನಂಬಲ್ಲ ನಾನು. ಹಾ, ಆ ದೇವ್ರನ್ನ ನಂಬಿದೀನಿ, ಆ ದೇವ್ರು ನನ್ನ ಕೈ ಬಿಡಲ್ಲ ಅಂತ ನನ್ಗೆ ನಂಬಿಕೆ ಇದೆ. ಹ್ಮ್, ಬರ್ತೀನಿ. ಇವಳು ನಂಬೇವಳಂತೆ ದೇವ್ರನ್ನ, ಕೈ ಹಿಡ್ದು ಬಿಡ್ತಾನಂತೆ ದೇವ್ರು. ಹಾ, ಮನುಷ್ಯರು ಮಾಡಿದ್ರೆ ಕಣಮ್ಮ ಫಲ. ಹಾ, ಹೋಗು ಹೋಗು. ಹಾ, ಒಂದೆರಡು ದಿವಸ ಬಿಸ್ಲಾಗ್ ಸುತ್ತಾರ್ದು ಸುಸ್ತಾಗಿ ಕಾಲ ಕೈಯ ನೋವಾದ್ರೆ ಗೊತ್ತಾಗುತ್ತೆ. ಮುಂದೆ ಬರ್ತಾನಂತೆ, ಮುಂದೆ ಅದೇನು ಮುಂದೆ ಬರ್ತೀಯೋ ಏನ್ ಕತ್ತೀಯೋ. ಹಾ, ಹೋಗು. ಅಪ್ಪ, ಅತ್ತೆ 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 ಅತ್ತೆ. ಓ ಸುಜಿ, ಬಂದೇನಮ್ಮ? ಬಂದ್ಯಾ? ಸದ್ಯ ನಾನು ಯಾಕೆ ಇಟ್ಟತ್ತಾದ್ರೂ ಬರ್ಲಿಲ್ಲ, ಈ ಹುಡುಗಿ ಎದ್ದ ಹೋಗಿದ್ದು ಅಂತನ ಅವಾಗಿಂದ ಯೋಚನೆ ಮಾಡ್ತಿದ್ದೆ. ಹಾ, ಸದ್ಯ ಬಂದ್ಯಲ್ಲ. ಆ, ಎಲ್ಲ ಆಯ್ತೇನಮ್ಮ? ಚೆನ್ನಾಗಾಯ್ತಾ ವ್ಯಾಪಾರ? ಹಾ, ಹ್ಞೂ ಅತ್ತೆ, ಚೆನ್ನಾಗೇನೋ ಆಯ್ತು ವ್ಯಾಪಾರ. ತುಂಬಾ ಸುಸ್ತಾಯ್ತತ್ತೆ ಬಿಸ್ಲಾಗೆ. ಪಕ್ಕದೂರಿಗೆ ಬೇರೆ ಹೋಗಿದ್ನಾ ನಡ್ಕೊಂಡು, ಅಲ್ಲ ನಡ್ಕೊಂಡು ಬಂದೆ. ಹೋಗ್ಬೇಕಾದ್ರೆ ಗಾಡಿ ಸಿಕ್ತು ಯಾವ್ದೋ, ಗಾಡಿಗೆ ಹೋದೆ. ಬರ್ಬೇಕಾದ್ರೆ ಮಾತ್ರ ನಡ್ಕೊಂಡ್ ಬಂದೆ. ಯಾರೋ ಬಂದ್ರು ಈ ಕಡೆಗೆ, ಅವ್ರ ಜೊತೆಗೆ ಬಂದೆ ಕಣತ್ತೆ. ಹಾ, ತುಂಬಾ ಸುಸ್ತಾಯ್ತು. ಹ್ಮ್, ತುಂಬಾ ಬಿಸಿಲು ಬೇರೆ. ಹೌದಾ? ನೀರ್ ಕುಡಿತೀನಮ್ಮ? ನೀರ್ ತಂದ್ಕೊಡ್ಲಾ? ಅಯ್ಯೋ, ನಾನೇ ಕುಡಿತೀನಿ ಬಿಡಿ ಅತ್ತೆ, ನೀವಿನ್ನೇನ್ ಕೊಡ್ತೀರಾ? ಅಯ್ಯೋ, ವ್ಯಾಪಾರ ಮಾಡ್ಕೊಂಡು ಸುಸ್ತಾಗಿ ಬಂದಿದ್ಯಾ ನೀನು, ಎದ್ದಾಳ್ಬೇಡ, ಕುತ್ಕೊಂಡು ಆರಾಮಾಗಿ ಕುತ್ಕ, ನಾನೆಲ್ಲ ತಂದು ಕೊಡ್ತೀನಿ ಕುಡಿವಂತೆ. ಹಾ, ಅಲ್ಲ, ಅತ್ತೆರು ಸೊಸೆರಿಗೆ ಏನು ಕೆಲಸ ಮಾಡ್ಕೊಡಲ್ಲ, ಒಂದ್ ನೀರನ್ನು ಕೊಡಲ್ಲ, ಉಂಬಕ್ಕಿಕ್ಕಲ್ಲ, ಎಲ್ಲ ನಾವೇ ಮಾಡ್ಬೇಕು ಎಷ್ಟೇ ಸುಸ್ತಾಗಿದ್ರು ಅಂತ ಹೇಳ್ತಾರೆ ಕೆಲವರು. ಆದ್ರೆ ನಮ್ಮತ್ತೆ ಹೇ, ನಾನೇ ನೀರ್ ತಂದು ಕೊಡ್ತೀನಿ ಅಂತಾರೆ. ಏನಾದ್ರೂ ಕೆಲಸ ಇದ್ದಾಗ ಊಟ ತಂದು ಕೊಡ್ತಾರೆ, ಊಟಕ್ಕೆ ಇಕ್ತಾರೆ, ಅವರೇ ಎಲ್ಲ ಕೆಲಸನೂ ಮಾಡ್ತಾರೆ. ಅಯ್ಯೋ, ನಮ್ಮತ್ತೆ ತುಂಬಾ ಒಳ್ಳೆಯವರು. ಹ್ಮ್ ತಾಳಮ್ಮ ಸುಜಿ, ತಗ. ಏನ್ ಯೋಚನೆ ಮಾಡ್ತಾ ಇದೀಯಾ? ಹಾ, ಏನಿಲ್ಲ ಅತ್ತೆ, ಕೊಡಿ, ನೀರ್ ಕುಡಿಬೇಕು, ಬಾಯಿ ಬಿಟ್ಟೈತೆ.
ನಿಧಾನ ಕುಡಿ ಸುಜಿ, ನಿಧಾನ ಕುಡಿ. ಅಯ್ಯೋ ರಾಮ, ಎಷ್ಟು ಬಾಯಿ ಹಸಿತ್ತೋ ಏನೋ. ಅಲ್ಲೆಲ್ಲೂ ನೀರು ಸಿಗ್ಲಿಲ್ವೇ ನಿನ್ಗೆ ಕುಡಿಯಕ್ಕೆ? ಹಾ, ಈಗ ಸಮಾಧಾನ ಆಯ್ತು ಕಣತಿ ನನ್ಗಂತೂ. ಏಟೊತ್ತಿಗೆ ಹೋಗಿ ತಣ್ಣೀರ್ ಕುಡಿತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಈಗೆಲ್ಲ ಹೊಟ್ಟೆಲ್ಲ ತಣ್ಣಗಾದಂಗಾತು. ಹ್ಮ್ ಹೌದಾ? ಅಯ್ಯೋ ಪಾಪ. ಅಲ್ಲ, ಒಂದು ನೀರಿಗೆ ಒಂದು ಯಾತನ ಒಂದು ಬಾಟ್ಲಿನೋ ಯಾತನ ತಗೊಂಡು ಅದಕ್ಕೊಂದಿಷ್ಟು ನೀರು ಒಯ್ಕೊಂಡು ಹೋಗ್ಬೇಕಾಗಿತ್ತಮ್ಮ ನೀನು. ಹ್ಮ್ ಹಂಗೆ ಹೋಗಿದ್ಯಾ? ಒಯ್ಕೊಂಡು ಹೋಗ್ಬೇಕಾಗಿತ್ತು ಕಣತೆ, ನಾನು ಮರ್ತೋದೆ. ನಾನು ಇಲ್ಲೇ ಖರ್ಚಾಗ್ತವೇನೋ ಇದ್ದೂರಾಗೇನೆ ಬಿಡು ನೋಡೋಣ ಅಂತ ಹೇಳಿ ಹೋದೆ. ಇಲ್ಲಿ ಯಾಕೋ ಅಷ್ಟು ಮುಗಿಲಿಲ್ಲ, ಅದಕ್ಕೆ ಪಕ್ಕದೂರ್ಗೆ ಹೋದೆ. ಅಲ್ಲೂ ಒಂದ್ ಸ್ವಲ್ಪನೇ ಖರ್ಚಾಗಿದ್ದು, ಇನ್ನೊಂದ್ ಸ್ವಲ್ಪ ಉಳ್ಕೊಂಡೇವೆ. ಹ್ಮ್ ಇರ್ಲಿ ಬಿಡು, ಖರ್ಚಾಗ್ದಿದೆ ಹೊಟ್ಟೆ ಹೊತ್ತು ನಾಳೆಗೆ ಒಂದ್ ಸ್ವಲ್ಪ ಖರ್ಚಾಗ್ತವೆ. ಎಲ್ಲ ಒಂದೇ ದಿವಸ ಆಗ್ಬೇಕಂದ್ರೆ ಆಗಲ್ಲ, ನಿಧಾನಕ್ಕೆ ಆಗದು. ವ್ಯಾಪಾರ ಅಷ್ಟು ಸುಲಭನಾಗಿ ಯಾರಿಗೂ ಕೈ ಹಿಡಿಯಲ್ಲ, ನಿಧಾನವಾಗಿ ತಾಳ್ಮೆ ಇರ್ಬೇಕು. ಹ್ಮ್ ಚೆನ್ನಾಗಾಯ್ತು ತಾನೆ ಒಟ್ನಲ್ಲಿ? ಎಲ್ಲ ದುಡ್ಡು ಕೊಟ್ರಾ? ಹಾ, ಹ್ಞೂ ಅತ್ತೆ, ಎಲ್ರು ಕೊಟ್ರು. ಇಲ್ಲೇ ಇದೆ ಇರಿ, ಕೊಡ್ತೀನಿ. ದುಡ್ಡೆಲ್ಲ ಅದ್ರಕ್ಕೆ ಇಕ್ಕೊಂಡಿದ್ದೇನು? ಹ್ಞೂ, ಇದ್ರಕ್ಕೆ ಇಕ್ಕೊಂಡೆ. ಇನ್ನೇನು ಪರ್ಸು ಗಿರ್ಸು ಯಾಕೂ ಇರ್ಲಿಲ್ವಲ್ಲ, ಅದಕ್ಕೇನೆ ಉಪ್ಪಿನ ಕಸೆಯಿಂದ ಕಿಕ್ಕಿದ್ದೆ. ಹ್ಮ್ ಅತ್ತೆ ತಗೊಳ್ಳಿ ಅತ್ತೆ. ಹಾ, ಇದು ಎಷ್ಟಿದೆಯೋ ಏನೋ ಎಣ್ಸಿಲ್ಲ, ಒಟ್ನಲ್ಲಿ ಒಂದ ನೂರು ನೂರು ಚಿಲ್ಲರೆ ಇರ್ಬೇಕೇನಪ್ಪ ದುಡ್ಡು. ಹ್ಮ್ ಹೌದಾ? ಸರಿ, ನನಗೆ ಕೊಡ್ತಾ ಇದ್ಯಾ? ನೀನ್ ಇಟ್ಕೊಳಮ್ಮ. ದೇವರು ಕೊಟ್ಟದ್ ಮುಂದ್ ಕಿಕ್ಕಿ ಕೈ ಮುಗಿಯ ಹೋಗಿ. ಕೈ ಮುಗಿದು ಒಳ್ಳೇದಾಗ್ಲಪ್ಪ ದೇವ್ರೇ, ಇದೇ ತರ ವ್ಯಾಪಾರ ಆಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ವ್ಯಾಪಾರ ಆಗಿ ಚೆನ್ನಾಗಿ ಮುಂದುವರಿಯಂಗ್ ಮಾಡಪ್ಪ ದೇವ್ರೇ ಅಂತನ ಕೈ ಮುಗಿಯ ಹೋಗಿ. ಇಲ್ಲ ಅತ್ತೆ, ತಗೊಳ್ಳಿ, ನೀವೇನೇ ದೇವ್ರ ಮುಂದೆ ಕಿಕ್ಕಿ ನೀವೇನೇ ಕೈ ಮುಗಿರಿ, ನಿಮ್ ಕೈಗೆ ಕೊಡ್ಬೇಕು ಅಂತ ಆಸೆ ನನಗೆ. ತಗೊಳ್ಳಿ ಅತ್ತೆ, ಹಾ ಇಟ್ಕೊಳ್ಳಿ ದುಡ್ಡು. ಹಾ, ನೀವೇ ಇನ್ಮೇಲೆ ಈ ದುಡ್ಡು ಇಟ್ಕೊಂಡು ಹಾ ಏನ್ ಬೇಕು ಅದಕ್ಕೆ ಬಳಕೆ ಮಾಡ್ಕೊಳ್ರಿ. ಹಾ, ನನಗೆ ನಾನು ಬೇಕು ಅಂದ್ರೆ ಕೇಳ್ತೀನಿ, ನಿಮ್ಮ ಹತ್ರನೇ ಇಟ್ಕೊಳ್ರಿ. ನಿಮ್ಮ ಹತ್ರ ಆದ್ರೆ ಹುಷಾರಾಗಿ ಇಟ್ಕೊಂತೀರಾ ನೀವು. ಸರಿ ಆಯ್ತಮ್ಮ. ಹಾ, ನೀನ್ ಇಷ್ಟೊಂದು ಪ್ರೀತಿಯಿಂದ ಕೊಡ್ತಾ ಇರ್ಬೇಕಾದ್ರೆ ನಾನು ಯಾಕೆ ಬೇಡ ಅಂತ ಹೇಳು. ಹಾ ತತ್ತ, ನಾನೇನು ದೇವ್ರ ಮುಂದೆ ಕಿಕ್ಕಿ ನಿನ್ನ ಹೆಸರು ಹೇಳಿ ಹೇ, ಕೇಳ್ಕೊಂತೀನಿ, ನಮ್ಮ ಸೂಜಿಗೆ ಒಳ್ಳೇದ್ ಮಾಡಪ್ಪ ದೇವ್ರೇ ಅಂತಾನ. ಹ್ಮ್ ಸರಿ ಅತ್ತೆ, ಆಯ್ತು. ನನಗೆ ಸುಸ್ತಾಗೈತೆ, ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀನಿ ಹೊರಗೆ. ಹಾ ಹಾ, ಏನಾದ್ರೂ ಅಡುಗೆ ಮಾಡಿದ್ರತ್ತೆ? ಅಯ್ಯೋ, ಅಡ್ಗೆನ ಸಾರು ಮಾಡಿದೀನಿ, ಅನ್ನ ಮಾಡ್ಬೇಕು. ಈಗ ನಿನಗೆ ಕಾಪಿ ಕಾಸು ಕೊಡ್ತೀನಿ, ಕಾಪಿ ಕುಡಿ. ಬ್ರೆಡ್ ಐತೆ ಅಂಗಡಿಗೆ, ಬ್ರೆಡ್ ಇಸ್ಕೊಂಬಂದು ತಿನ್ನು. ಕಾಂತಿಗೆ ಹೇಳಿದ್ರೆ ತಂದು ಕೊಡ್ತಾನೆ. ಯಾವನ ಹುಡುಗರಿದ್ರೆ ಬ್ರೆಡ್ ತಗೊಂಡೋಗ್ಬೇಕಂತೆ, ಸೂಜಿ ಹೇಳಿದ್ನಂತ ಹೇಳ್ ಕಳ್ಸೋಗು, ಬ್ರೆಡ್ ತಂದು ಕೊಡ್ತಾನೆ. ಕಾಪಿ ಕಿತ್ಕೊಂಡು ತಿಂಬಿವಂತೆ, ಆಮೇಲೆ ಊಟ ಮಾಡಿವಂತೆ. ಹಾ ಸರಿ ಅತ್ತೆ, ಆಯ್ತು, ಹಂಗೆ ಮಾಡ್ತೀನಿ. ಹಾ ಸುಜಿ, ನೀನೇನು ಅಂಗಡಿಗೆ ತಾಕ ಹೋಗ್ಬೇಡ ಬ್ರೆಡ್ ತರಕ್ಕೆ. ಯಾರನ್ನ ಹುಡುಗರಿದ್ರೆ ಕಳಿಸು, ಹೇಳ್ ಕಳ್ಸು ಬ್ರೆಡ್. ಇಲ್ಲಾಂದ್ರೆ ಕಾಂತನೇ ಬರಕ್ ಹೇಳು, ತಗೊಂಬರ್ತಾನ ಅವನೇನೆ. ಹ್ಞೂ ಸರಿ ಅತ್ತೆ, ಆಯ್ತು. ನಾನೇನು ಹೋಗಲ್ಲ, ಹೊರ ಕುತ್ಕೊಂಡಿರ್ತೀನಿ. ಅಯ್ಯೋ, ನಮ್ಮ ಸೂಜಿಗೆ ಎಷ್ಟು ಬುದ್ಧಿ ಐತಿ. ಹಾ, ಈ ನೇತ್ರನ್ಗೆ ಇವಳಿಗಿರೋಷ್ಟು ಬುದ್ಧಿನೂ ಇಲ್ಲ. ಹಾ, ವಯಸ್ಸು ಮಾತ್ರ ಆಗೈತೆ ಅಷ್ಟೇನೆ, ಇನ್ನ ಒಂದಿಷ್ಟು ಬುದ್ಧಿನೇ ಬಂದಿಲ್ಲ. ಹೆಂಗೋ ಅತ್ಲಾಗೆ ಇವಳನ್ನ ಮದುವೆ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿದ್ವಿ ಅನ್ಸುತ್ತೆ. ನಮ್ಮ ಮನೆ ನಂದಾ ದೀಪ ಇವಳು. ನನ್ನ ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ ಬಂತಪ್ಪ. ನನಗಂತೂ ತುಂಬಾ ಸಂತೋಷ ಆಗ್ತೈತೆ ನಮ್ಮ ಸೂಜಿ ನೋಡ್ತಿದ್ರೆ. ಎಷ್ಟು ಕಷ್ಟ ಪಡ್ತಾಳೆ. ಹಾ, ಈ ಕಷ್ಟಪಟ್ಟಿರೋದಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಆ ದೇವರು. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.